ನಮಸ್ಕಾರ. ಸಂಘ ಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಮಂಗಳೂರಲ್ಲಿ ಒಂದು ದೊಡ್ಡ ಬೃಹತ್ ಪಥಸಂಚಲನ ಮತ್ತು ಸಾರ್ವಜನಿಕ ಸಮಾರಂಭವನ್ನು ಏರ್ಪಡಿಸಿದ್ರು. ಈ ಕಾರ್ಯಕ್ರಮಕ್ಕೆ ಅಂದಿನ ಸರ್ಸಂಘ ಚಾಲಕರಾದಂಥ ಮಾನನೀಯ ಬಾಳಾಸಾಹೇಬ್ ದೇವರಸ ಸಹ ಆಗಮಿಸಿದ್ರು. ನೋಡಿ, ಈ ಒಂದು ದೊಡ್ಡ ಬೃಹತ್ತು ಸಾರ್ವಜನಿಕ ಸಮಾರಂಭಕ್ಕೆ ಬಾಲಕೃಷ್ಣ ಕಾಮತ್ರಿಗೊಂದು ಹಾಡನ್ನು ಬರ್ಕೊಡ್ಬೇಕು ಅಂತ ಸಂಘ ಕೇಳಿದಾಗ ಅವರು ಈ ಒಂದು ಗೀತೆಯನ್ನು ರಚಿಸಿದ್ರು. ಭಾರ್ಗವನ ಬಾಹುಬಲ ಭು ಭುಜಕೋಟಿಗಳ ತುಂಬಿ ಅನ್ನೋ ಒಂದು ಹಾಡನ್ನು ರಚಿಸ್ ರಚಿಸ್ಕೊಟ್ಟಿದ್ದನ್ನು ನಾವು ನೋಡ್ಬೋದು. ಮಾರನೇ ದಿವಸ ಎಲ್ಲ ಕಾರ್ಯಕರ್ತರಿಗೆ ಒಂದು ಬೈಠಕ್ ಇರೋದ್ರಿಂದ ಆ ಬೈಠಕ್ನ ಒಂದು ಕಾರ್ಯಕ್ರಮ ಪ್ರಾರಂಭಕ್ಕಿಂತ ಮುಂಚೆ ವೈಯಕ್ತಿಕ ಗೀತೆಯಾಗಿ ಹೊಮ್ಮಿದ್ದೆ ಚಿಮ್ಮುತ್ತಿದೆ ನೋಡಲ್ಲಿ ಧ್ಯೇಯ ಕಾರಂಜಿ ಅಂತ. ನಾವು ಸಂಘದಲ್ಲಿ ತುಂಬ ಜನಪ್ರಿಯ ಗೀತೆಗಳಲ್ಲಿ ಇದು ಒಂದು. ನೋಡಿ, ಯಾವ ಸಂದರ್ಭದಲ್ಲಿ ಯಾತಕ್ಕೆ ತಕ್ಕಂತೆ ಬರ್ಕೊಟ್ರು ಅನ್ನೋ ಒಂದು ಕುತೂಹಲಕರವಂಥ ವಿಷಯವನ್ನು ನೋಡ್ಬೋದು. ಇದೇ ಬಾಹುಬಲ ವೈಯಕ್ತಿಕ ಗೀತೆಯಾಗಿ ಹೇಳಿ ಈ ಚಿಮ್ಮುತ್ತಿದೆ ಧ್ಯೇಯ ಕಾರಂಜಿಯನ್ನ ಸಾರ್ವಜನಿಕ ಒಂದು ಸಮಾರಂಭದಲ್ಲೂ ಹೇಳ್ಬೋದಿತ್ತಲ್ಲ ಅನ್ನೋಕ್ಕೆ ಅನೇಕರು ಯೋಚನೆ ಮಾಡ್ಬೋದು. ಆದರೆ ಹಾಡಿನ ಅರ್ಥ ಮತ್ತು ಸಂದರ್ಭಗಳನ್ನು ಕವಿ ತ ಚೆನ್ನಾಗಿ ಬಲ್ಲಿರ್ತಾನೆ. ಅಷ್ಟೇ ಅಲ್ದಿರ ಆ ತಕ್ಕಂತೆ ಸಂದರ್ಭ ತಕ್ಕಂತೆ ಹಿರಿಯರು ಕೂತ್ಕೊಂಡು ಅದನ್ನು ಒಂದ್ಸಲಿ ಓದಿ ಯೋಚನೆ ಮಾಡಿ ಮಾಡುವಂಥದ್ದು ನೋಡ್ಬೋದು. ನೋಡಿ, ಅಲ್ಲಿ ಬಾಹುಗಳ ಭುಜಕೋಟಿಗಳ ಅನ್ನೋದ್ರಲ್ಲಿ ಅಂದರೆ ವಿರಾಟ್ ಪ್ರದರ್ಶನವನ್ನು ನೀಡ್ತಾ ಇರುವಂಥ ಒಂದು ದೊಡ್ಡ ಸಮಾರಂಭದಲ್ಲಿ ಈ ಥರ ಒಂದು ಹಾಡು ನಿಜಕ್ಕೂ ರೋಮಾಂಚನವಾಗಿರುತ್ತೆ. ಹಾಗಾಗಿ ಆ ಹಾಡು ಸೂಕ್ತ ಆಗುತ್ತೆ. ಬೈಠಕ್ ಕಾರ್ಯಕರ್ತರಿಗೆ ಅಂದರೆ ಯಾವ ಕಾರ್ಯಕರ್ತರು ಸ್ವಯಂ ಸೇವಕರು ಇಲ್ಲಿ ಮಾಡುವಂಥ ಕೆಲಸಕ್ಕೆ ಚಿಮ್ಮುತ್ತಿದೆ ನೋಡಲ್ಲಿ ಧ್ಯೇಯ ಕಾರಂಜಿ ಅಂದರೆ ಒಟ್ಟಾರೆ ಇಡೀ ಹಾಡಿನ ಅರ್ಥ ಏನು ಅಂದರೆ, ಹೇಗೆ ಇಲ್ಲಿ ಕಾರ್ಯಕರ್ತರೆಲ್ಲ ಕೂತ್ಕೊಂಡು ಅವರ ಒಂದು ಹೊಂಗಿರಣ ಧ್ಯೇಯಕ್ಕೋಸ್ಕರ ಒಂದು ಚಿಮ್ಮುವಂಥದ್ದನ್ನ ಪ್ರತಿಬಿಂಬಿಸುವಂಥ ಇಡೀ ಗೀತೆ. ಆದರೆ ಒಟ್ಟಾರೆ ಇಡೀ ಪದ್ಯದ ಒಂದು ಸಾರಾಂಶ ಅಥವಾ ಏನಿರ್ಬೋದು ಅಂದರೆ, ಹೇಗೆ ಕಾರ್ಯಕರ್ತರು ಒಂದು ಹುಮ್ಮಸ್ಸು ಯಾವ ರೀತಿ ಪುಟಿದೇಳುತ್ತಿದೆ ಅನ್ನೋದಕ್ಕೆ ಬರೆದಿರುವಂಥ ಗೀತೆ ಇದು. ವೈಯಕ್ತಿಕ ಗೀತೆ ಜೊತೆಗೆ ಕಾರ್ಯಕರ್ತರಿಗೆ ಯಾರ್ಯಾರು ಈ ಥರ ಬೈಠಕಗಳಿದೆ ಅದು ಸೂಕ್ತವಾಗಿರುವಂಥ ಹಾಡು. ಹೀಗೆ ಪ್ರತಿಯೊಂದು ಸಂಘದಲ್ಲಿ ಇರುವಂಥ ಪ್ರತಿಯೊಂದು ದೇಶಭಕ್ತಿ ಗೀತೆ ಅಥವಾ ಒಂದು ಹಾಡುಗಳು ಯಾವ ಸಂದರ್ಭಕ್ಕೆ ಮತ್ತು ಯಾವ ತಕ್ಕಂತೆ ಅಂತ ಆಯ್ಕೆ ಮಾಡ್ಕೊಂಡು ಬರೆಯೋದಿದೆಯಲ್ಲ, ಅದು ನಿಜಕ್ಕೂ ಸ್ವಾರಸ್ಯ ಕೊಡುವಂಥದ್ದು. ಈ ಹಾಡುಗಳಿಂದನೇ ಅನೇಕರು ಸ್ಫೂರ್ತಿ ಪಡ್ಕೊತಾರೆ ಮತ್ತು ಕಾರ್ಯಕ್ರಮಗಳು ಅವತ್ತು ಅವತ್ತಿನ ದಿವಸ ಒಂದು ಉತ್ಸಾಹದ ವಾತಾವರಣ ತುಂಬೋದಕ್ಕೆ ಹಾಡು ಪ್ರಮುಖವಾದ ಸ್ಥಾನ ಪಡ್ಕೊಂಡಿದೆ. ಹಾಗಾಗಿ ಚಿಮ್ಮುತ್ತಿದೆ ಧ್ಯೇಯ ಕಾರಂಜಿ ಅನ್ನೋದು ಒಂದು ಅದ್ಭುತವಾದ ಗೀತೆ. ಸದ್ಯಕ್ಕಿಷ್ಟಿರಲಿ, ಮುಂದಿನ ದಿವಸ ಮತ್ತೊಮ್ಮೆ ಬೇರೆ ವಿಚಾರ ತಿಳಿಸ್ತೀನಿ. ನಮಸ್ಕಾರ.